ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನಲ್ಗೆ ಸ್ವಾಗತ. ಒಬ್ಬ ವ್ಯಕ್ತಿ ಸತ್ತ ಮೇಲೆ ಅವನನ್ನು ಸುಡುತ್ತಾರೆ ಅಥವಾ ಸಮಾಧಿ ಮಾಡುತ್ತಾರೆ ಎಂದು ನೀವು ಕೇಳಿರಬಹುದು. ಆದರೆ ಇಂದು ನಾವು ಈ ವಿಡಿಯೋದಲ್ಲಿ ಹೇಳುವ ವಿಷಯ ನಿಮಗೆ ಆಶ್ಚರ್ಯವನ್ನುಂಟು ಮಾಡುತ್ತದೆ. ಹೌದು ವೀಕ್ಷಕರೇ, ಒಬ್ಬ 5 ವರ್ಷದ ಹುಡುಗಿ ಒಬ್ಬ ವ್ಯಕ್ತಿ ಸತ್ತ ಮೇಲೆ ಏನಾಗುತ್ತದೆ ಎಂದು ಹೇಳಿದ್ದಾಳೆ. ವೀಕ್ಷಕರೇ, ಈ ವಿಡಿಯೋವನ್ನು ಪ್ರಾರಂಭಿಸುವುದಕ್ಕಿಂತ ಮೊದಲು ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಓಂ ನಮಃ ಶಿವಾಯ ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ಕತೆಗೆ ಬರೋಣ. ಈ ಕತೆ ರಾಜಸ್ಥಾನದ ಮಧೋಪುರ ಎಂಬ ಹಳ್ಳಿಯಿಂದ ಶುರುವಾಗುತ್ತದೆ. ಈ ಹಳ್ಳಿಯಲ್ಲಿ ರಾಮು ಎಂಬ ರೈತನಿದ್ದ. ಅವನ ಹತ್ತಿರ ಒಂದು ಟ್ರಾಕ್ಟರ್ ಇತ್ತು. ಅದರ ಸಹಾಯದಿಂದ ಅವನು ತನ್ನ ಹೊಲವನ್ನು ಸಾಗುವಳಿ ಮಾಡುತ್ತಿದ್ದನು. ಅದೇ ರೀತಿ ಅವನು ಊರಿನ ಇತರ ಜನರ ಹೊಲಗಳಲ್ಲಿಯೂ ಕೆಲಸ ಮಾಡುತ್ತಿದ್ದ. ಅದಕ್ಕೆ ಗ್ರಾಮಸ್ಥರು ಸರಿಯಾದ ಸಮಯಕ್ಕೆ ಹಣ ಕೊಡುತ್ತಿದ್ದರು. ರಾಮುನ ಹೆಂಡತಿಯ ಹೆಸರು ಸಾವಿತ್ರಿ. ಸಾವಿತ್ರಿ ಮನೆಯ ಕೆಲಸಗಳನ್ನು ನೋಡಿಕೊಳ್ಳುತ್ತಿದ್ದಳು. ರಾಮುಗೆ ಒಬ್ಬಳು ಮಗಳಿದ್ದಳು. ಅವಳು ಹುಟ್ಟಿ ಕೇವಲ 3 ತಿಂಗಳು ಆಗಿತ್ತು. ಅವಳ ಹೆಸರು ಕಾಜಲ್. ವೀಕ್ಷಕರೇ, ರಾಮು ತನ್ನ ವ್ಯವಹಾರ, ಹೆಂಡತಿ ಮತ್ತು ಮಗಳೊಂದಿಗೆ ಬಹಳ ಸಂತೋಷದಿಂದ ಇದ್ದನು. ಏಕೆಂದರೆ ಮನುಷ್ಯನಿಗೆ ಜೀವನದಲ್ಲಿ ಎಷ್ಟು ಸಿಕ್ಕರೂ ಅದು ಸಾಲದು. ಮನುಷ್ಯನ ಆಸೆಗಳ ಬಾವಿ ಎಂದಿಗೂ ತುಂಬುವುದಿಲ್ಲ ಎಂದು ಅವನಿಗೆ ತಿಳಿದಿತ್ತು. ಹೀಗೆ ಕೆಲವು ದಿನಗಳು ಕಳೆದವು ಮತ್ತು 2 ವರ್ಷಗಳು ಪೂರ್ಣಗೊಂಡವು. ಒಂದು ದಿನ ರಾಮು ಹೊಲವನ್ನು ಉಳುಮೆ ಮಾಡಲು ಹೋದನು. ಅಲ್ಲಿ ಅವನು ಟ್ರಾಕ್ಟರ್ನಿಂದ ಹೊಲ ಉಳುಮೆ ಮಾಡುವಾಗ ಆಕಸ್ಮಿಕವಾಗಿ ಅವನ ಕಾಲು ಜಾರಿ ಓಡುತ್ತಿದ್ದ ಟ್ರಾಕ್ಟರ್ನಿಂದ ಕೆಳಗೆ ಬಿದ್ದ. ಅಲ್ಲಿ ರಾಮುವನ್ನು ರಕ್ಷಿಸಲು ಯಾರೂ ಇರಲಿಲ್ಲ. ಇದ್ದರೂ ಸಹ ಟ್ರಾಕ್ಟರ್ನ ಶಬ್ದದಿಂದಾಗಿ ಯಾರಿಗೂ ಕೇಳಿಸುತ್ತಿರಲಿಲ್ಲ. ಕಾಲು ಜಾರಿದ್ದರಿಂದ ರಾಮು ದೇಹವು ಟ್ರಾಕ್ಟರ್ನ ದೊಡ್ಡ ಟೈರ್ ಅಡಿಯಲ್ಲಿ ಸಿಕ್ಕಿ ಹಾಕಿಕೊಂಡಿತು. ಅಲ್ಲಿಯೇ ರಾಮು ಪ್ರಾಣ ಬಿಟ್ಟನು. ಈ ವಿಷಯ ಕೆಲವು ಗ್ರಾಮಸ್ಥರಿಗೆ ತಿಳಿದ ಕೂಡಲೇ ಎಲ್ಲರೂ ರಾಮು ಟ್ರಾಕ್ಟರ್ ಬಳಿಗೆ ಓಡಿದರು. ಅಲ್ಲಿ ಅವರು ನೋಡಿದ ದೃಶ್ಯವು ಅವರಿಗೆ ಆಘಾತ ನೀಡಿತು. ರಾಮು ದೇಹವು ಟ್ರಾಕ್ಟರ್ ಅಡಿಯಲ್ಲಿ ಸಿಕ್ಕಿಹಾಕಿಕೊಂಡಿತ್ತು. ಕೆಲವರು ರಾಮು ಉಸಿರನ್ನು ಪರೀಕ್ಷಿಸಿದರು. ಅವನ ಆಯುಷ್ಯು ಮುಗಿದಿದೆ ಎಂದು ತಿಳಿಯಿತು. ಗ್ರಾಮಸ್ಥರೆಲ್ಲ ಸೇರಿ ರಾಮು ದೇಹವನ್ನು ಹತ್ತಿರದ ಆಸ್ಪತ್ರೆಗೆ ಕರೆದೊಯ್ದರು. ಅಲ್ಲಿ ವೈದ್ಯರು ಶವಪರೀಕ್ಷೆ ಮಾಡಿದರು. ಶವಪರೀಕ್ಷೆಯ ನಂತರ ಆಂಬ್ಯುಲೆನ್ಸ್ನಲ್ಲಿ ರಾಮು ದೇಹವನ್ನು ಅವನ ಮನೆಗೆ ಕಳುಹಿಸಿದರು. ರಾಮು ಮನೆ ಮುಂದೆ ಆಂಬ್ಯುಲೆನ್ಸ್ ನಿಂತ ತಕ್ಷಣ ಸಾವಿತ್ರಿ ತನ್ನ ಮಗಳನ್ನು ಎತ್ತಿಕೊಂಡು ಹೊರಗೆ ಬಂದಳು. ನಮ್ಮ ಮನೆ ಮುಂದೆ ಈ ಆಂಬ್ಯುಲೆನ್ಸ್ ಏಕೆ ನಿಂತಿದೆ ಎಂದು ಅವಳು ಯೋಚಿಸುತ್ತಿದ್ದಳು. ಆಗಲೇ ಆಂಬ್ಯುಲೆನ್ಸ್ನಿಂದ ಇಬ್ಬರು ಪೊಲೀಸರು ಮತ್ತು ಒಬ್ಬ ದಾದಿ ಕೆಳಗಿಳಿದರು. ನಂತರ ಇಬ್ಬರು ವ್ಯಕ್ತಿಗಳು ಬಿಳಿ ಬಟ್ಟೆಯಿಂದ ಮುಚ್ಚಿದ ಶವವನ್ನು ಹೊರಗೆ ತೆಗೆದರು. ಇದನ್ನು ನೋಡಿದ ಸಾವಿತ್ರಿ ಗೊಂದಲಕ್ಕೊಳಗಾದಳು. ಇದು ಏನು ನಡೆಯುತ್ತಿದೆ? ನಮ್ಮ ಮನೆ ಮುಂದೆ ಇದು ಏಕೆ? ಈ ಶವ ಯಾರದ್ದು ಎಂದು ಅವಳು ಯೋಚಿಸಿದಳು. ಸಾವಿತ್ರಿ ತನ್ನ ಮಗಳನ್ನು ಎತ್ತಿಕೊಂಡು ಕೆಳಗೆ ಕುಳಿತು ಶವದ ಮೇಲಿನ ಬಟ್ಟೆಯನ್ನು ತೆಗೆದಳು. ಅದನ್ನು ನೋಡಿದ ಕೂಡಲೇ ಅವಳಿಗೆ ಆಘಾತವಾಯಿತು. ಅದು ಅವಳ ಗಂಡ ರಾಮು. ಸಾವಿತ್ರಿಗೆ ತಲೆ ತಿರುಗಿ ಕಣ್ಣುಗಳು ಕತ್ತಲಾದವು. ಇದು ಹೇಗೆ ಸಾಧ್ಯ ಎಂದು ಅವಳು ನಂಬಲು ಸಾಧ್ಯವಾಗಲಿಲ್ಲ. ಒಂದು ಗಂಟೆಯ ನಂತರ ಸಾವಿತ್ರಿಗೆ ಪ್ರಜ್ಞೆ ಬಂದಿತು. ಸುತ್ತಲೂ ಗ್ರಾಮಸ್ಥರು ಕುಳಿತಿದ್ದರು. ಎಲ್ಲರ ಕಣ್ಣುಗಳಲ್ಲಿ ಕಣ್ಣೀರು ಮತ್ತು ದುಃಖದಿಂದ ಕುಳಿತಿದ್ದರು. ಸಾವಿತ್ರಿಗೆ ಇಷ್ಟವಿಲ್ಲದಿದ್ದರೂ ತನ್ನ ಗಂಡ ರಾಮು ಈ ಲೋಕದಲ್ಲಿ ಇಲ್ಲ ಎಂದು ಒಪ್ಪಿಕೊಳ್ಳಬೇಕಾಯಿತು. ಸಾವಿತ್ರಿ ತನ್ನ ಮಗಳು ಕಾಜಲ್ನನ್ನು ಎದೆಗೆ ಬಿಗಿದಪ್ಪಿ ಜೋರಾಗಿ ಅಳಲು ಪ್ರಾರಂಭಿಸಿದಳು. ನಂತರ ರಾಮು ಶವದ ಹತ್ತಿರ ಹೋಗಿ ಅವನ ಎದೆ ಮೇಲೆ ತಲೆಯಿಟ್ಟು ನಿಧಾನವಾಗಿ ಮಾತನಾಡಿದಳು. ನಿಮಗೆ ಗೊತ್ತಿದೆಯೇ, ನಾವು ನಮ್ಮ ಮಗಳಿಗಾಗಿ ಎಷ್ಟು ಕನಸುಗಳು ಕಂಡಿದ್ದೆವು. ಈಗ ನಮ್ಮ ಮಗಳನ್ನು ಯಾರು ಓದಿಸುತ್ತಾರೆ? ಅವಳು ಅನಾರೋಗ್ಯದಿಂದ ಬಿದ್ದರೆ ವೈದ್ಯರ ಬಳಿ ಯಾರು ಕರೆದೊಯ್ಯುತ್ತಾರೆ? ನೀವು ಏನನ್ನೂ ಮಾತನಾಡದೆ ಏಕೆ ಇದ್ದೀರಿ? ನಮ್ಮ ಮದುವೆಯಾದಾಗ 7 ಜನ್ಮಗಳ ಜೊತೆಯೆಂದು ವಚನ ನೀಡಿದ್ದೀರಿ. ಆದರೆ ಮೊದಲ ಜನ್ಮದಲ್ಲೇ ನೀವು ನನ್ನೊಂದಿಗೆ ಪತಿಯಾಗಿ ಜೀವನ ನಡೆಸಲು ಸಾಧ್ಯವಾಗಲಿಲ್ಲ. ನಿಮ್ಮ ಮಾತು ತಪ್ಪಿದೆ ಎಂದು ರಾಮು ಎದೆ ಮೇಲೆ ತಲೆಯಿಟ್ಟು ಅಳುತ್ತಿದ್ದಳು.
ವೀಕ್ಷಕರೇ, ಯಾರೋ ಹೇಳಿದಂತೆ ತಮ್ಮವರು ಒಬ್ಬರು ಹೋದರೆ ಆ ನೋವನ್ನು ತಮ್ಮವರೇ ಅರ್ಥ ಮಾಡಿಕೊಳ್ಳುತ್ತಾರೆ. ಹೊರಗಿನವರು ಕೇವಲ ಅಳುವ ನಾಟಕ ಮಾಡುತ್ತಾರೆ. ಕೆಲವು ಗ್ರಾಮಸ್ಥರು ಸೇರಿ ರಾಮು ಅಂತ್ಯಕ್ರಿಯೆಗಾಗಿ ಶವವನ್ನು ತೆಗೆದುಕೊಂಡು ಹೋದರು. ಸ್ಮಶಾನದಲ್ಲಿ ರಾಮು ದೇಹವನ್ನು ಕಟ್ಟಿಗೆಗಳ ಮೇಲೆ ಇಟ್ಟು ಶಾಸ್ತ್ರಗಳ ಪ್ರಕಾರ ಅಂತ್ಯಕ್ರಿಯೆ ಮಾಡಿದರು. ವೀಕ್ಷಕರೇ, ಈಗ ಸಾವಿತ್ರಿ ಮತ್ತು ಅವಳ ಮಗಳು ಕಾಜಲ್ ಸಂಪೂರ್ಣವಾಗಿ ಒಂಟಿಯಾಗಿದ್ದರು. ಅವರಿಗೆ ಬದುಕಲು ಆಧಾರ ಇರಲಿಲ್ಲ. ಮನೆಯನ್ನು ನೋಡಿಕೊಳ್ಳುವವರು ಇರಲಿಲ್ಲ. ಕೆಲವು ತಿಂಗಳು ಸಾವಿತ್ರಿಗೆ ನೆರೆಹೊರೆಯವರು ತಿನ್ನಲು ಸಾಮಾನುಗಳನ್ನು ನೀಡುತ್ತಿದ್ದರು. ಸಾವಿತ್ರಿಯ ಪರಿಸ್ಥಿತಿಯನ್ನು ನೋಡಿ ಅವರಿಗೆ ಕರುಣೆ ಬರುತ್ತಿತ್ತು. ಆದರೆ ವೀಕ್ಷಕರೇ, ಅವರು ಎಷ್ಟು ದಿನ ಅವಳಿಗೆ ಸಹಾಯ ಮಾಡುತ್ತಾರೆ? ಕೊನೆಗೆ ಅವರು ಕೂಡ ಸಾವಿತ್ರಿಗೆ ಆಹಾರ ಮತ್ತು ತರಕಾರಿ ನೀಡುವುದನ್ನು ನಿಲ್ಲಿಸಿದರು. ಒಂದು ದಿನ ಸಾವಿತ್ರಿ ಬೆಳಗ್ಗೆ ಒಂದು ದೊಡ್ಡ ಪಾತ್ರೆ ತೆಗೆದುಕೊಂಡು ನೆರೆಹೊರೆಯ ಮನೆಗೆ ಹೋಗಿ, ಅಮ್ಮ, ಈ ಪಾತ್ರೆಯಲ್ಲಿ ಸ್ವಲ್ಪ ಹಿಟ್ಟು ಹಾಕಿಕೊಡು ಎಂದು ಕೇಳಿದಳು. ಆಗ ಆ ನೆರೆಹೊರೆಯ ಮಹಿಳೆ, ಸಾವಿತ್ರಿ, ನೋಡು, ನಿನ್ನ ಗಂಡ ಸತ್ತು 7 ತಿಂಗಳಾಗಿದೆ. ಎಷ್ಟು ದಿನ ಹೀಗೆ ಮನೆಯಲ್ಲಿ ಒಂಟಿಯಾಗಿ ಕೂರುತ್ತೀಯಾ? ಎಷ್ಟು ದಿನ ಹೀಗೆ ನೆರೆಹೊರೆಯವರನ್ನು ಬೇಡಿ ತಿನ್ನುತ್ತೀಯಾ? ನಾನು ನಿನಗೆ ಸತ್ಯ ಹೇಳುತ್ತೇನೆ, ಒಂದು ದಿನವಲ್ಲ, ಎರಡನೇ ದಿನ ಎಲ್ಲರೂ ನಿನ್ನನ್ನು ತಿರಸ್ಕರಿಸುತ್ತಾರೆ. ನಾನು ಸಹ ನಿನಗೆ ಇಂದು ಹಿಟ್ಟು ಕೊಡಲು ಸಾಧ್ಯವಿಲ್ಲ. ನಾನು ನಿನ್ನನ್ನು ನನ್ನವರಂತೆ ಭಾವಿಸುತ್ತೇನೆ. ಆದ್ದರಿಂದ ಸಲಹೆ ನೀಡುತ್ತಿದ್ದೇನೆ. ಎಲ್ಲಾದರೂ ಕೆಲಸ ಹುಡುಕು, ಸ್ವಲ್ಪ ಹಣ ಸಂಪಾದಿಸು. ಆಗ ನಿನ್ನ ಮನೆಯ ಖರ್ಚುಗಳು ಮತ್ತು ನಿನ್ನ ಮಗಳ ಪೋಷಣೆಯನ್ನು ನೋಡಿಕೊಳ್ಳಬಹುದು ಎಂದು ಹೇಳುತ್ತಾಳೆ. ಆಗ ಸಾವಿತ್ರಿಗೆ ಏನು ಮಾಡಬೇಕೆಂದು ತಿಳಿಯದೆ ಖಾಲಿ ಪಾತ್ರೆಯೊಂದಿಗೆ ಮನೆಗೆ ಹಿಂದಿರುಗಿದಳು. ಮನೆಗೆ ಬಂದ ತಕ್ಷಣ ಅವಳ ಮಗಳು ಕಾಜಲ್ ಅವಳನ್ನು ಕೇಳುತ್ತಾಳೆ, ಅಮ್ಮ, ಏನಾಯಿತು? ನೀನು ಹಿಟ್ಟು ತರಲು ಹೋಗಿದ್ದೆಯಲ್ಲ, ಹಿಟ್ಟು ಏಕೆ ತರಲಿಲ್ಲ ಎಂದು ಕೇಳಿದಳು. ಆಗ ಸಾವಿತ್ರಿ ಹೇಳುತ್ತಾಳೆ, ಮಗಳೇ, ಇಂದು ಪಕ್ಕದ ಮನೆಯಲ್ಲಿ ಹಿಟ್ಟು ಮುಗಿದಿದೆ, ಹಾಗಾಗಿ ಇಲ್ಲ ಎಂದು ಹೇಳಿದಳು. ಆಗ ಕಾಜಲ್ ಹೇಳುತ್ತಾಳೆ, ಅಮ್ಮ, ಹಾಗಾದರೆ ನಾವು ಏನು ತಿನ್ನುತ್ತೇವೆ? ನನಗೆ ತುಂಬ ಹಸಿವಾಗಿದೆ ಎಂದು ಹೇಳಿದಳು. ಕಾಜಲ್ ಈಗ 5 ವರ್ಷದ ಹುಡುಗಿ, ತುಂಬ ಬುದ್ಧಿವಂತಳು. ಆಗ ಸಾವಿತ್ರಿ ಹೇಳುತ್ತಾಳೆ, ಮಗಳೇ, ರಾತ್ರಿ ಉಳಿದ ಆಹಾರವಿದೆ, ಅದನ್ನು ಬಿಸಿ ಮಾಡಿ ನಿನಗೆ ಕೊಡುತ್ತೇನೆ. ನನಗೆ ಹಸಿವಿಲ್ಲ, ರಾತ್ರಿ ಸ್ವಲ್ಪ ಹೆಚ್ಚಾಗಿ ತಿಂದೆ ಎಂದು ಹೇಳುತ್ತಾಳೆ. ಸಾವಿತ್ರಿ ಆಹಾರವನ್ನು ಬಿಸಿ ಮಾಡಿ ಕಾಜಲ್ಗೆ ಕೊಡುತ್ತಾಳೆ. ಆಗ ಕಾಜಲ್ ಹೇಳುತ್ತಾಳೆ, ಅಮ್ಮ, ನಿನಗೂ ಹಸಿವಾಗಿದೆ ಎಂದು ನನಗೆ ಗೊತ್ತು. ನೀನು ನನ್ನೊಂದಿಗೆ ತಿನ್ನದಿದ್ದರೆ ನಾನು ಕೂಡ ತಿನ್ನುವುದಿಲ್ಲ. ನೀನು ನನ್ನೊಂದಿಗೆ ತಿನ್ನಬೇಕು. ಆಹಾರ ಕಡಿಮೆಯಾದರೂ ನಾವು ಹಂಚಿಕೊಂಡು ತಿನ್ನೋಣ ಎಂದು ಹೇಳಿದಳು. ಇಬ್ಬರು ಸೇರಿ ಆಹಾರ ತಿಂದರು. ನಂತರ ಸಾವಿತ್ರಿ ಮಲಗಲು ಹಾಸಿಗೆ ಹಾಸಿದಳು. ಸಾವಿತ್ರಿ ತುಂಬ ದುಃಖದಲ್ಲಿದ್ದಳು. ಇಂದು ಹೇಗೋ ರಾತ್ರಿ ಕಳೆದಿದ್ದೇವೆ, ಆದರೆ ನಾಳೆ ಬೆಳಗ್ಗೆ ಏನು ಮಾಡಬೇಕು? ಈ ಮಗಳಿಗಾಗಿ ಆಹಾರ ಎಲ್ಲಿಂದ ತರುತ್ತೇನೆ? ಎಲ್ಲಿಗೆ ಹೋಗುತ್ತೇನೆ? ಓ ದೇವರೇ, ನನಗೆ ದಾರಿ ತೋರಿಸು ಎಂದು ಯೋಚಿಸುತ್ತಿದ್ದಳು. ಆಗ ಕಾಜಲ್ ಕೇಳುತ್ತಾಳೆ, ಅಮ್ಮ, ನೀನು ಏನು ಯೋಚಿಸುತ್ತಿದ್ದೀಯಾ ಎಂದು ನನಗೆ ಗೊತ್ತು ಎಂದು ಹೇಳಿದಳು. ಅದಕ್ಕೆ ಸಾವಿತ್ರಿ ಆಶ್ಚರ್ಯದಿಂದ, ಏನದು? ನಾನು ಏನು ಯೋಚಿಸುತ್ತಿದ್ದೇನೆ ಎಂದು ನಿನಗೆ ಹೇಗೆ ಗೊತ್ತು ಎಂದು ಕೇಳಿದಳು. ಅದಕ್ಕೆ ಕಾಜಲ್ ಹೇಳುತ್ತಾಳೆ, ಅಮ್ಮ, ಚಿಂತಿಸಬೇಡ, ನಾಳೆ ಬೆಳಗ್ಗೆ ನಮಗೆ ಆಹಾರ ಎಲ್ಲಿಂದಾದರೂ ಬರುತ್ತದೆ ಎಂದು ಹೇಳಿದಳು. ಆಗ ಸಾವಿತ್ರಿ ಹೇಳುತ್ತಾಳೆ, ಕಾಜಲ್, ಎಲ್ಲಿಂದ ಬರುತ್ತದೆ? ನಮ್ಮ ಮನೆಯಲ್ಲಿ ಒಂದು ಕಾಳು ಕೂಡ ಇಲ್ಲ ಎಂದು ಹೇಳಿದಳು. ಕಾಜಲ್ ಹೇಳುತ್ತಾಳೆ, ಅಮ್ಮ, ಯೋಚಿಸು, ದೇವರು ನಮಗೆ ತಿನ್ನಲು ಬಾಯಿ ಮತ್ತು ಹೊಟ್ಟೆ ಕೊಟ್ಟಿದ್ದಾನಲ್ಲವೇ? ಹಾಗಾದರೆ ತಿನ್ನಲು ಸಹ ಏನಾದರೂ ಕೊಟ್ಟಿರುತ್ತಾನೆ. ಅವನು ಮೊದಲೇ ಎಲ್ಲವನ್ನೂ ಯೋಚಿಸಿರುತ್ತಾನೆ. ನಾವು ಚಿಂತಿಸುವ ಅಗತ್ಯವಿಲ್ಲ ಎಂದು ಹೇಳಿದಳು. ಕಾಜಲ್ನ ಇಂತಹ ಜ್ಞಾನಯುಕ್ತ ಮಾತುಗಳನ್ನು ಕೇಳಿ ಸಾವಿತ್ರಿ ಆಘಾತಕ್ಕೊಳಗಾದಳು. ನನ್ನ ಮಗಳು ಇಷ್ಟು ಬುದ್ಧಿವಂತಳು ಹೇಗೆ ಆದಳು? ಇಂತಹ ವಿಚಿತ್ರ ಮಾತುಗಳನ್ನು ಹೇಗೆ ಹೇಳುತ್ತಿದ್ದಾಳೆ ಎಂದು ಯೋಚಿಸಿದಳು. ಆಗ ಕಾಜಲ್ ಹೇಳುತ್ತಾಳೆ, ಅಮ್ಮ, ನಾನು ಒಂದು ಮಾತು ಕೇಳಲೇ? ನನ್ನ ತಂದೆ ಎಲ್ಲಿದ್ದಾರೆ? ನೀನು ನನಗೆ ಎಂದಿಗೂ ಹೇಳಲಿಲ್ಲ ಎಂದು ಕೇಳಿದಳು. ಈ ಪ್ರಶ್ನೆಯನ್ನು ಕೇಳಿದ ಕೂಡಲೇ ಸಾವಿತ್ರಿ ಕಣ್ಣುಗಳಲ್ಲಿ ನೀರು ಬಂದವು. ಅವಳು ರಾಮುವನ್ನು ನೆನಪಿಸಿಕೊಂಡು ಕಾಜಲ್ ಕಾರಣದಿಂದಾಗಿ ಅವನನ್ನು ಮರೆಯಲು ಬಯಸಿದಳು. ಸಾವಿತ್ರಿ ಭಯದಿಂದ, ಮಗಳೇ, ನೀನು 2 ವರ್ಷದ ಹುಡುಗಿಯಾಗಿದ್ದಾಗ ನಿನ್ನ ತಂದೆ ಒಂದು ಆಕ್ಸಿಡೆಂಟ್ನಲ್ಲಿ ನಮ್ಮನ್ನು ಬಿಟ್ಟು ಹೋಗಿದ್ದಾರೆ ಎಂದು ಹೇಳುತ್ತಾಳೆ. ಆಗ ಕಾಜಲ್ ಹೇಳುತ್ತಾಳೆ, ಬಿಟ್ಟು ಹೋದರೆಂದರೆ ಈಗ ಬೇರೆ ಎಲ್ಲಾದರೂ ಇದ್ದಾರಾ ಎಂದು ಕೇಳಿದಳು. ಅದಕ್ಕೆ ಸಾವಿತ್ರಿ ಹೇಳುತ್ತಾಳೆ, ಮಗಳೇ, ಈಗ ಅವರು ಈ ಲೋಕದಲ್ಲಿ ಇಲ್ಲ, ಸತ್ತು ಹೋಗಿದ್ದಾರೆ, ದೇವರ ಬಳಿ ಹೋಗಿದ್ದಾರೆ ಎಂದು ಹೇಳುತ್ತಾಳೆ. ಆಗ ಕಾಜಲ್ ಹೇಳುತ್ತಾಳೆ, ಅಮ್ಮ, ಅದು ತುಂಬ ಚೆನ್ನಾಗಿದೆ ಅಲ್ಲವೇ ಎಂದು ಕೇಳಿದಳು. ಈ ಮಾತನ್ನು ಕೇಳಿದ ಕೂಡಲೇ ಸಾವಿತ್ರಿಗೆ ಆಘಾತವಾಯಿತು. ಕಾಜಲ್, ನೀನು ಹುಚ್ಚಿ ಇರಬಹುದು. ನಿನ್ನ ತಂದೆಯ ಬಗ್ಗೆ ಇಂತಹ ಮಾತುಗಳನ್ನು ಹೇಗೆ ಆಡುತ್ತಿದ್ದೀಯಾ? ಅವರು ಸಾಯುವುದು ನಿನಗೆ ಒಳ್ಳೆಯದೇ ಎಂದು ಕೇಳಿದಳು. ಅದಕ್ಕೆ ಕಾಜಲ್ ಹೇಳುತ್ತಾಳೆ, ಅಮ್ಮ, ನೀನು ಹೇಳು, ಸಾಯುವುದು ತಪ್ಪು. ನೀನು ಎಂದಿಗೂ ಸಾಯುವುದಿಲ್ಲವೇ? ಹುಟ್ಟಿದ ಪ್ರತಿಯೊಬ್ಬನೂ ಒಂದು ದಿನ ಸಾಯಲೇಬೇಕು ಎಂದು ಕಾಜಲ್ ಹೇಳಿದಳು. ಹಾಗಾದರೆ ಸಾಯುವುದು ಹೇಗೆ ತಪ್ಪು ಆಗುತ್ತದೆ? ಅಮ್ಮ, ನಾನು ನೋಡಿದ್ದೇನೆ, ದೇವರ ಬಳಿ ಹೋದ ಮೇಲೆ ಮನುಷ್ಯನಿಗೆ ಯಾವುದೇ ನೋವು ಇರುವುದಿಲ್ಲ. ಅಲ್ಲಿ ತುಂಬ ಚೆನ್ನಾಗಿರುತ್ತದೆ. ಬಣ್ಣ ಬಣ್ಣದ ಹೂವಿನ ಗಿಡಗಳು ಇರುತ್ತವೆ. ಹತ್ತಿರ ಕಾಣುವ ಮೋಡಗಳು ಇರುತ್ತವೆ. ಒಂದು ದೊಡ್ಡ ಗೇಟ್ ಇರುತ್ತದೆ ಎಂದು ಹೇಳಿದಳು. ಈ ಮಾತುಗಳನ್ನು ಕೇಳಿದ ಸಾವಿತ್ರಿಗೆ ಆಶ್ಚರ್ಯವಾಗಿ, ಸರಿ ಸರಿ, ಇನ್ನೂ ಮಾತನಾಡಬೇಡ, ತುಂಬ ಮಾತನಾಡಿದ್ದೀಯಾ, ಮಲಗು ಸಾಕು ಎಂದು ಹೇಳಿದಳು. ಆಗ ಇಬ್ಬರು ರಾತ್ರಿ ಮಲಗಿದರು. ಬೆಳಗ್ಗೆ ಆದ ತಕ್ಷಣ ಸಾವಿತ್ರಿ ಕೆಲಸಕ್ಕಾಗಿ ಹಳ್ಳಿಯೊಳಗೆ ಹೋದಳು. ಮೊದಲು ಹಳ್ಳಿಯಲ್ಲಿದ್ದ ಒಬ್ಬ ಸೇಠ್ ಬಳಿ ಹೋಗಿ, ಸೇಠವರೇ, ನನಗೆ ಕೆಲಸ ಬೇಕು. ನನ್ನ ಗಂಡ ಸತ್ತ ಮೇಲೆ ನಾನು ಒಂಟಿಯಾಗಿದ್ದೇನೆ. ನನ್ನ ಮಗಳನ್ನು ಮತ್ತು ನನ್ನನ್ನು ಪೋಷಿಸಲು ಸಾಧ್ಯವಾಗುತ್ತಿಲ್ಲ. ನೀವು ಸಹಾಯ ಮಾಡುತ್ತೀರಾ ಎಂದು ಕೇಳುತ್ತಾಳೆ. ಆಗ ಸೇಠ್ ಹೇಳುತ್ತಾರೆ, ಸಾವಿತ್ರಿ, ನಿನ್ನ ಕಷ್ಟ ನನಗೆ ಗೊತ್ತು. ನಿನಗೆ ಸಹಾಯ ಮಾಡದಿದ್ದರೆ ಹೇಗೆ ಹೇಳು? ಏನು ಸಹಾಯ ಮಾಡಬೇಕು ಎಂದು ಕೇಳಿದನು. ಅದಕ್ಕೆ ಸಾವಿತ್ರಿ ಕೇಳುತ್ತಾಳೆ, ಸೇಠವರೇ, ನನಗೆ ಏನಾದರೂ ಕೆಲಸ ಕೊಡಿ, ಅದಕ್ಕೆ ಹಣ ಕೊಡಿ ಎಂದು ಕೇಳಿದಳು.
ಅದಕ್ಕೆ ಸೇಠ್ ಹೇಳುತ್ತಾನೆ, ಸಾವಿತ್ರಿ, ನಮ್ಮ ಅಂಗಡಿಯಲ್ಲಿ ಇರು. ಗ್ರಾಹಕರು ಬಂದು ಏನಾದರೂ ಕೇಳಿದರೆ ಸರಿಯಾದ ಹಣ ತೆಗೆದುಕೊಂಡು ಸಾಮಾನು ಕೊಡು. ನಾನು ನಿನಗೆ ಸಂಬಳ ಕೊಡುತ್ತೇನೆ ಎಂದು ಹೇಳಿದನು. ಅದಕ್ಕೆ ಸಾವಿತ್ರಿ ಹೇಳುತ್ತಾಳೆ, ಸೇಠವರೇ, ತುಂಬ ಧನ್ಯವಾದಗಳು. ಆದರೆ ಒಂದು ಸಹಾಯ ಮಾಡಿ ಎಂದು ಕೇಳಿದಳು. ಅದಕ್ಕೆ ಸೇಠ್ ಹೇಳುತ್ತಾರೆ, ಏನು ಸಹಾಯ ಬೇಕು ಎಂದು ಕೇಳುತ್ತಾರೆ. ಆಗ ಸಾವಿತ್ರಿ ಹೇಳುತ್ತಾಳೆ, ಸೇಠವರೇ, ನಮ್ಮ ಮನೆಯಲ್ಲಿ ತಿನ್ನಲು ಒಂದು ಕಾಳು ಕೂಡ ಇಲ್ಲ. ಸ್ವಲ್ಪ ಅಕ್ಕಿ ಕೊಡಿ. ಇಂದು ನನ್ನ ಮಗಳಿಗೆ ಏನಾದರೂ ಕೊಡಬಹುದು. ನಾಳೆಯಿಂದ ನಿಮ್ಮ ಅಂಗಡಿಯಲ್ಲಿ ಕೆಲಸ ಮಾಡುತ್ತೇನೆ ಎಂದು ಹೇಳಿದಳು. ಆಗ ಸಾವಿತ್ರಿ ಅಕ್ಕಿಯನ್ನು ತೆಗೆದುಕೊಂಡು ಮನೆಗೆ ಹೋಗಿ ಅಡುಗೆ ಮಾಡಿ ಕಾಜಲ್ಗೆ ಕೊಟ್ಟಳು. ಸಾವಿತ್ರಿ ಮತ್ತು ಕಾಜಲ್ ಊಟ ಮಾಡುತ್ತಿರುವಾಗ ಸಾವಿತ್ರಿ ಕಾಜಲ್ ಮುಖದ ಕಡೆಗೆ ನೋಡಿದಳು. ರಾತ್ರಿ ಕಾಜಲ್ ಹೇಳಿದ ಮಾತು, ಅಮ್ಮ ಚಿಂತಿಸಬೇಡ, ಆಹಾರ ಎಲ್ಲಿಂದಾದರೂ ಬರುತ್ತದೆ ಎಂಬ ಮಾತು ನೆನಪಿಗೆ ಬಂದಿತು. ನಿಜವಾಗಿಯೂ ಆಹಾರ ಬಂದಿತು. ಸಾವಿತ್ರಿ ಮನಸ್ಸಿನಲ್ಲಿ, ನನ್ನ ಮಗಳಲ್ಲಿ ಏನೋ ರಹಸ್ಯವಿದೆ, ಇವಳು ಸಾಮಾನ್ಯ ಹುಡುಗಿಯಲ್ಲ ಎಂದು ಅಂದುಕೊಂಡಳು. ವೀಕ್ಷಕರೇ, ದಿನಗಳು ಮತ್ತು ತಿಂಗಳುಗಳು ಕಳೆದವು. ಇಬ್ಬರೂ ಸಂತೋಷವಾಗಿದ್ದರು. ಸಾವಿತ್ರಿ ಮತ್ತು ಕಾಜಲ್ ಒಂದು ಕಲ್ಲಿನ ಮೇಲೆ ಕುಳಿತಿದ್ದರು. ಅವರ ಪಕ್ಕದಲ್ಲಿದ್ದ ಕೆಲವರು ನಡೆದಿದ್ದು ತುಂಬ ದುಃಖಕರ, ಹೀಗೆ ಆಗಬಾರದಿತ್ತು ಎಂದು ಮಾತನಾಡುತ್ತಿದ್ದರು. ಕಾಜಲ್ ಅದನ್ನು ಕೇಳಿ, ಅರೆ, ನೀವು ಇಂತಹ ಮಾತುಗಳನ್ನು ಏಕೆ ಹೇಳುತ್ತಿದ್ದೀರಿ? ಹೀಗೆ ಆಗಬಾರದಿತ್ತು ಎಂದರೆ ಏಕೆ ನಡೆಯಿತು? ಚೆನ್ನಾಗಿಯೇ ನಡೆಯಿತು ಎಂದು ಹೇಳಿದಳು. ಆಗ ಅಲ್ಲಿ ಒಬ್ಬ ವ್ಯಕ್ತಿ ನಗುತ್ತಾ, ಈ ಮಗು ಯಾರದ್ದು? ಇಂತಹ ಮಾತುಗಳನ್ನು ಹೇಗೆ ಹೇಳುತ್ತಿದೆ ಎಂದು ಕೇಳಿದನು. ಅದಕ್ಕೆ ಕಾಜಲ್ ಹೇಳುತ್ತಾಳೆ, ನಾನು ತಪ್ಪು ಮಾತನಾಡುತ್ತಿಲ್ಲ ಎಂದು ಹೇಳಿ, ಮನುಷ್ಯ ಸಾಯುವುದು ತಪ್ಪೇ? ನಿಮಗೆ ಗೊತ್ತಿಲ್ಲವೇ? ಸಾವು ಮನುಷ್ಯನಿಗೆ ಮುಕ್ತಾಯ ದಾರಿ. ಹುಟ್ಟಿದ ಪ್ರತಿಯೊಬ್ಬ ಮನುಷ್ಯನು ಈ ದಾರಿಯ ಮೂಲಕ ಹೋಗಲೇಬೇಕು. ಹಾಗಾದರೆ ನೀವು ಏಕೆ ದುಃಖಿಸುತ್ತಿದ್ದೀರಿ? ದುಃಖವೇ ಆಗಿದ್ದರೆ ಈ ಡ್ರಮ್ಸ್ ಏಕೆ ಬಾರಿಸುತ್ತಿದ್ದೀರಿ ಎಂದು ಪ್ರಶ್ನಿಸಿದಳು.
ಕಾಜಲ್ನ ರಹಸ್ಯವಾದ ಮಾತುಗಳನ್ನು ಕೇಳಿ ಎಲ್ಲರೂ ಆಘಾತಗೊಂಡರು. ಆಗ ಕಾಜಲ್ ಹೇಳುತ್ತಾಳೆ, ನಿಮಗೆ ಗೊತ್ತಿದೆಯೇ, ಸತ್ತ ಮೇಲೆ ಮನುಷ್ಯರು ಎಲ್ಲಿಗೆ ಹೋಗುತ್ತಾರೆ? ನನಗೆ ಗೊತ್ತು. ಅಲ್ಲಿ ತುಂಬ ಶಾಂತಿ ಇರುತ್ತದೆ. ಹೂವಿನ ಮಳೆ ಸುರಿಯುತ್ತದೆ. ತಂಪು ಸ್ವರ್ಗದ ಗಾಳಿ ಬೀಸುತ್ತದೆ. ಮೋಡಗಳನ್ನು ಮುಟ್ಟಬಹುದು ಎಂದು ಹೇಳಿದಳು. ಸಾವಿತ್ರಿ ಕೂಡ ತನ್ನ ಮಗಳ ಮಾತುಗಳನ್ನು ಕೇಳಿ ಆಶ್ಚರ್ಯಗೊಂಡಳು. ನನ್ನ ಮಗಳು ಸಾಮಾನ್ಯ ಹುಡುಗಿ ಅಲ್ಲ ಎಂದು ಮನಸ್ಸಿನಲ್ಲಿ ಅಂದುಕೊಂಡಳು. ರಾತ್ರಿಯಾಯಿತು. ಸಾವಿತ್ರಿ ತನಗೆ ಮತ್ತು ಕಾಜಲ್ಗೆ ಅಡುಗೆ ಮಾಡಿ ಕಾಜಲ್ನ ತಟ್ಟೆಯಲ್ಲಿ ಬಡಿಸಿದಳು. ಊಟ ಮಾಡುತ್ತಾ ಸಾವಿತ್ರಿ, ಇಂದು ಇವಳನ್ನು ಪರೀಕ್ಷಿಸುತ್ತೇನೆ, ಇವಳು ಯಾರು ಎಂದು ತಿಳಿದುಕೊಳ್ಳುತ್ತೇನೆ ಎಂದು ಅಂದುಕೊಂಡಳು. ಸಾವಿತ್ರಿ ಮತ್ತು ಕಾಜಲ್ ಮಲಗಲು ಹೋಗುತ್ತಿರುವಾಗ ಸಾವಿತ್ರಿ ಇದ್ದಕ್ಕಿದ್ದಂತೆ ಅಳಲು ಪ್ರಾರಂಭಿಸಿದಳು. ಅದಕ್ಕೆ ಕಾಜಲ್ ಕೇಳುತ್ತಾಳೆ, ಅಮ್ಮ, ಏನಾಯಿತು, ಏಕೆ ಅಳುತ್ತಿದ್ದೀಯಾ ಎಂದು ಕೇಳುತ್ತಾಳೆ. ಅದಕ್ಕೆ ಸಾವಿತ್ರಿ ಹೇಳುತ್ತಾಳೆ, ಮಗಳೇ, ನಿನ್ನ ತಂದೆಯ ನೆನಪಾಯಿತು. ಅವನು ಸತ್ತು 6 ವರ್ಷಗಳಾಗಿವೆ. ಅವರು ಹೇಗಿದ್ದಾರೋ ಎಲ್ಲಿದ್ದಾರೋ ಎಂದು ನನಗೆ ಗೊತ್ತಿಲ್ಲ ಎಂದು ಹೇಳಿದಳು. ಆಗ ಕಾಜಲ್ ಹೇಳುತ್ತಾಳೆ, ಅಮ್ಮ, ಚಿಂತಿಸಬೇಡ, ತಂದೆ ಅಲ್ಲಿ ತುಂಬ ಚೆನ್ನಾಗಿದ್ದಾರೆ, ಬಿಳಿ ಬಟ್ಟೆಗಳನ್ನು ಹಾಕಿದ್ದಾರೆ, ಪ್ರತಿದಿನ ಒಳ್ಳೆಯ ಊಟ ಮಾಡುತ್ತಿದ್ದಾರೆ ಮತ್ತು ಅವರ ಮೇಲೆ ಹೂವಿನ ಮಳೆ ಸುರಿಯುತ್ತಿದೆ ಎಂದು ಹೇಳಿದಳು. ಆಗ ಸಾವಿತ್ರಿ ಹೇಳುತ್ತಾಳೆ, ಮಗಳೇ, ಸಾಕು, ಸುಮ್ಮನೆ ಮಾತುಗಳನ್ನು ಹೇಳುತ್ತಿದ್ದೀಯಾ, ಸುಳ್ಳು ಹೇಳುತ್ತಿದ್ದೀಯಾ ಎಂದು ಹೇಳುತ್ತಾಳೆ. ಅದಕ್ಕೆ ಕಾಜಲ್ ಹೇಳುತ್ತಾಳೆ, ನಿನಗೆ ನನ್ನ ಮಾತುಗಳ ಮೇಲೆ ನಂಬಿಕೆ ಇಲ್ಲವೇ? ಬಾ ನನ್ನ ಹಿಂದೆ ಬಾ, ನಿನಗೆ ಸತ್ಯ ತೋರಿಸುತ್ತೇನೆ ಎಂದು ಹೇಳಿದಳು. ಮಧ್ಯರಾತ್ರಿ ಕತ್ತಲಲ್ಲಿ ಕಾಜಲ್ ತನ್ನ ಅಮ್ಮನನ್ನು ಕರೆದುಕೊಂಡು ಹಳ್ಳಿಯ ಹೊರಗೆ ನಡೆದಳು. ಚಂದ್ರನ ಬೆಳಕಿನಲ್ಲಿ ಕಾಜಲ್ ಸ್ಮಶಾನದಲ್ಲಿ ಉರಿಯುತ್ತಿದ್ದ ಚಿತೆಗಳ ಹತ್ತಿರಕ್ಕೆ ಹೋದಳು. ಸ್ಮಶಾನವನ್ನು ನೋಡಿದ ಸಾವಿತ್ರಿ, ನನ್ನ ಮಗಳು ನನ್ನನ್ನು ಎಲ್ಲಿಗೆ ಕರೆತಂದಿದ್ದಾಳೆ? ಇದು ಯಾವುದಾದರೂ ದೆವ್ವವೇ ಎಂದು ಭಯದಿಂದ ಅಂದುಕೊಂಡಳು. ಆಗ ಕಾಜಲ್ ಹೇಳುತ್ತಾಳೆ, ಅಮ್ಮ ಹೇಳು, ಇಲ್ಲಿ ಯಾವುದಾದರೂ ದೊಡ್ಡ ಗೇಟ್ ಕಾಣಿಸುತ್ತಿದೆಯೇ ಎಂದು ಕೇಳಿದಳು. ಆಗ ಸಾವಿತ್ರಿ ಸುತ್ತಲೂ ನೋಡಿ, ಇಲ್ಲ, ಯಾವುದೇ ಗೇಟ್ ಕಾಣಿಸುತ್ತಿಲ್ಲ ಎಂದು ಹೇಳಿದಳು. ಅದಕ್ಕೆ ಕಾಜಲ್ ಹೇಳುತ್ತಾಳೆ, ಅಮ್ಮ, ಇಲ್ಲಿ ಗೇಟ್ ಇಲ್ಲ, ಆದರೆ ಈ ಸ್ಮಶಾನವೇ ಮನುಷ್ಯನಿಗೆ ಮೋಕ್ಷದ ದ್ವಾರ. ಈ ದ್ವಾರದ ಮೂಲಕ ಪ್ರತಿಯೊಬ್ಬನೂ ಹೋಗಬೇಕು. ಮನುಷ್ಯ ಸತ್ತ ಮೇಲೆ ಅವನ ಆತ್ಮ ಎಂದಿಗೂ ಸಾಯುವುದಿಲ್ಲ. ಮನುಷ್ಯ ಸತ್ತರೆ ಆತ್ಮ ದೇವರ ಬಳಿಗೆ ಹೋಗುತ್ತದೆ. ಅದು ಪುಣ್ಯಾತ್ಮವಾಗಿದ್ದರೆ ಸ್ವರ್ಗದಲ್ಲಿ ಒಂದು ಚಿನ್ನದ ಗೇಟ್ ಮೂಲಕ ಸ್ವಾಗತದೊಂದಿಗೆ ಕರೆದುಕೊಂಡು ಹೋಗುತ್ತಾರೆ. ಅಲ್ಲಿ ಹೂವಿನ ಮಳೆ ಸುರಿಯುತ್ತದೆ. ಅಪ್ಸರೆಸರು ಬಂದು ಕಾಲುಗಳನ್ನು ತೊಳೆಯುತ್ತಾರೆ, ಬಿಳಿ ಬಟ್ಟೆಗಳನ್ನು ಹಾಕಿಸುತ್ತಾರೆ. ನಂತರ ಮೋಡಗಳನ್ನು ಮುಟ್ಟಲು ಸಾಧ್ಯವಾಗುವ ಸ್ಥಳಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಅಲ್ಲಿ ತಂಪು ಗಾಳಿ, ಬಣ್ಣ ಬಣ್ಣದ ಹೂವಿನ ಗಿಡಗಳು, ನೀಲಿ ನೀರಿನ ನದಿಗಳು ಇರುತ್ತವೆ. ಅದನ್ನು ಸ್ವರ್ಗ ಎಂದು ಕರೆಯುತ್ತಾರೆ. ಆದರೆ ಅಮ್ಮ, ಒಂದು ವೇಳೆ ಆ ಜೀವಿ ಪಾಪಗಳನ್ನು ಮಾಡಿದ್ದರೆ ಈ ದ್ವಾರದಿಂದ ನರಕಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಅಲ್ಲಿ ಮೊದಲು ವೈತರಣಿ ನದಿಯಲ್ಲಿ ಮುಳುಗಿಸುತ್ತಾರೆ. ನಂತರ ಬೆನ್ನಿನ ಮೇಲೆ 5000 ಚಾವಟಿ ಏಟುಗಳನ್ನು ಹೊಡೆಯುತ್ತಾರೆ. ದೇಹದಲ್ಲಿ 28 ಕೆಜಿ ತೂಗುವ ಮುಳ್ಳುಗಳನ್ನು ಚುಚ್ಚುತ್ತಾರೆ. ಹಾಗೆ ಆತ್ಮವನ್ನು ನಾಶ ಮಾಡುತ್ತಾರೆ ಎಂದು ಹೇಳುತ್ತಾಳೆ. ಕಾಜಲ್ನ ಈ ಮಾತುಗಳನ್ನು ಕೇಳಿ ಸಾವಿತ್ರಿ ಕಾಜಲ್ ಮುಂದೆ ಕಾಲುಗಳ ಮೇಲೆ ಬಿದ್ದು ಕೈ ಜೋಡಿಸಿ, ನೀನು ಯಾರು ಎಂದು ನಿಜ ಹೇಳು. ನೀನು ನನ್ನ ಮಗಳಲ್ಲ. ನಿನ್ನ ಮುಂದೆ ಕೈ ಜೋಡಿಸುತ್ತೇನೆ, ನಿಜ ಹೇಳು ಎಂದು ಬೇಡಿಕೊಂಡಳು. ಅದಕ್ಕೆ ಕಾಜಲ್ ಹೇಳುತ್ತಾಳೆ, ನಾನು ಬೇರೆ ಯಾರೂ ಅಲ್ಲ, ನಿನ್ನ ಮಗಳೇ. ಆದರೆ ನನ್ನನ್ನು ಈ ಲೋಕಕ್ಕೆ ಒಂದು ಸಂದೇಶ ನೀಡಲು ಕಳುಹಿಸಿದ್ದಾರೆ. ನನ್ನ ಕೆಲಸ ಬಹುತೇಕ ಮುಗಿದಿದೆ. ಇನ್ನೊಂದು ಕೆಲಸ ಮಾತ್ರ ಬಾಕಿ ಇದೆ. ಅದನ್ನು ಪೂರ್ಣಗೊಳಿಸಿದರೆ ಈ ಲೋಕದಲ್ಲಿ ನನ್ನ ಕೆಲಸ ಮುಗಿಯುತ್ತದೆ ಎಂದು ಹೇಳಿದಳು. ಆಗ ಸಾವಿತ್ರಿ, ನಿನ್ನ ಕೆಲಸ ಏನು ಎಂದು ಕೇಳಿದಳು. ಅದಕ್ಕೆ ಕಾಜಲ್ ಹೇಳುತ್ತಾಳೆ, ನನ್ನ ಕೆಲಸ ಈ ಲೋಕದಲ್ಲಿರುವ ಪಾಪಾತ್ಮರು ಮತ್ತು ಪುಣ್ಯಾತ್ಮರಿಗೆ ಸರಿಯಾದ ದಾರಿ ತೋರಿಸುವುದು, ಪಾಪ ಮಾಡುವವರಿಗೆ ನರಕದಲ್ಲಿ ಏನಾಗುತ್ತದೆ ಎಂಬುದನ್ನು ಹೇಳುವುದು. ಇದರಿಂದ ಅವರು ಒಳ್ಳೆಯ ಕೆಲಸಗಳನ್ನು ಮಾಡಿ ಇತರರಿಗೆ ಸಹಾಯ ಮಾಡಬೇಕು ಎಂದು ವಿವರಿಸಿದಳು. ನನ್ನ ಎರಡನೆಯ ಕೆಲಸವನ್ನು ನಾಳೆ ನಿನಗೆ ಹೇಳುತ್ತೇನೆ. ಈಗ ಮನೆಗೆ ಹೋಗೋಣ, ನನಗೆ ನಿದ್ರೆ ಬರುತ್ತಿದೆ ಎಂದು ಹೇಳಿದಳು.
ಮಾರನೇ ದಿನ ಬೆಳಗ್ಗೆ ಕಾಜಲ್ ಸಾವಿತ್ರಿಯೊಂದಿಗೆ ಹೇಳುತ್ತಾಳೆ, ಇಂದು ನಾನು ನನ್ನ ಎರಡನೆಯ ಕೆಲಸವನ್ನು ಮಾಡಲಿದ್ದೇನೆ ಎಂದು ಹೇಳಿದಳು. ಅಮ್ಮ, ಈ ಹಳ್ಳಿಯಲ್ಲಿ ನದಿ ದಡದಲ್ಲಿ 5000 ವರ್ಷಗಳ ಹಿಂದಿನಿಂದ ಒಂದು ಚಿನ್ನದ ಕತ್ತಿ ಮಣ್ಣಿನಲ್ಲಿ ಅಡಗಿದೆ. ಇಂದು ಆ ಕತ್ತಿಯನ್ನು ತೆಗೆದು ಹಳ್ಳಿಯ ದೇವಸ್ಥಾನದಲ್ಲಿ ಇಡುತ್ತೇನೆ. ಇದು ನನ್ನ ಕೊನೆಯ ಕೆಲಸ. ಈ ಕೆಲಸ ಮುಗಿದರೆ ಈ ಹಳ್ಳಿಯಲ್ಲಿ ಎಂದಿಗೂ ಹಣ ಮತ್ತು ಧಾನ್ಯಗಳ ಕೊರತೆ ಇರುವುದಿಲ್ಲ. ಈ ಹಳ್ಳಿಯಲ್ಲಿ ಸಂತೋಷದ ಮಳೆ ಸುರಿಯುತ್ತದೆ ಎಂದು ಹೇಳಿದಳು. ವೀಕ್ಷಕರೇ, ಕಾಜಲ್ ಮನೆಯಿಂದ ಕಾಲಿಗೆ ಚಪ್ಪಲಿ ಹಾಕದೆ ನಡೆದಳು. ಸಾವಿತ್ರಿ ಕೂಡ ಹಿಂದೆ ನಡೆದಳು. ಅವರಿಬ್ಬರನ್ನು ನೋಡಿ ಗ್ರಾಮಸ್ಥರು ಅವರ ಹಿಂದೆ ನಡೆದರು. ಈಗ ಹಳ್ಳಿ ಪೂರ್ತಿ ಸೇರಿತ್ತು. ಎಲ್ಲರೂ ಆಶ್ಚರ್ಯವಾಗಿ ನೋಡುತ್ತಿದ್ದರು. ಕಾಜಲ್ ತನ್ನ ಎರಡು ಕೈಗಳಿಂದ ಮಣ್ಣನ್ನು ಅಗೆಯಲು ಪ್ರಾರಂಭಿಸಿದಳು. ಕೇವಲ 5 ನಿಮಿಷಗಳಲ್ಲಿ ಆಳವಾದ ಗುಂಡಿಯನ್ನು ಅಗೆದಳು. ಒಂದು ಗಂಟೆ ನಂತರ ಕಾಜಲ್ ಅಗೆದ ಸ್ಥಳದಲ್ಲಿ ಒಂದು ಚಿನ್ನದ ಕತ್ತಿ ಸಿಕ್ಕಿತು. ಅವಳು ಆ ಕತ್ತಿಯನ್ನು ತೆಗೆದುಕೊಂಡಳು. ಅಲ್ಲಿ ನಿಂತಿದ್ದ ಗ್ರಾಮಸ್ಥರು ಆಶ್ಚರ್ಯವಾಗಿ ನೋಡುತ್ತಿದ್ದರು. ಕಾಜಲ್ ಆ ಕತ್ತಿಯನ್ನು ತೆಗೆದುಕೊಂಡು ಹೋಗಿ ಹಳ್ಳಿಯ ದುರ್ಗಮ್ಮ ದೇವಸ್ಥಾನದಲ್ಲಿ ಇಟ್ಟಳು. ಆಗ ಕಾಜಲ್ ಗ್ರಾಮಸ್ಥರ ಮಧ್ಯೆ ಸಾವಿತ್ರಿಯೊಂದಿಗೆ, ಅಮ್ಮ, ಇಂದು ನನ್ನ ಕೆಲಸ ಪೂರ್ಣಗೊಂಡಿದೆ. ಈ ಭೂಮಿಯ ಮೇಲೆ ನನ್ನ ಜನ್ಮದ ಉದ್ದೇಶ ಸಫಲವಾಗಿದೆ ಎಂದು ಹೇಳಿದಳು. ಆ ಮಾತು ಹೇಳಿದ ಕೂಡಲೇ ಕಾಜಲ್ ಪ್ರಜ್ಞೆ ತಪ್ಪಿ ಬಿದ್ದಳು. ಗ್ರಾಮಸ್ಥರು ಮತ್ತು ಸಾವಿತ್ರಿ ಅವಳ ಹತ್ತಿರ ಹೋಗಿ ನೀರನ್ನು ಚಿಮುಕಿಸಿದರು. ಆದರೆ ಕಾಜಲ್ಗೆ ಪ್ರಜ್ಞೆ ಬರಲಿಲ್ಲ. ಸಾವಿತ್ರಿ ಕಾಜಲ್ನನ್ನು ಎದೆಗೆ ಬಿಗಿದಪ್ಪಿ ನೋಡಿದಳು. ಕಾಜಲ್ನ ಹೃದಯ ಬಡಿತ ನಿಂತು ಹೋಗಿತ್ತು. ಆಗ ಸಾವಿತ್ರಿಗೆ ಅರ್ಥವಾಯಿತು, ಕಾಜಲ್ ಸತ್ತು ಹೋದಳೆಂದು. ಇಲ್ಲಿಗೆ ಈ ಕತೆ ಮುಗಿಯುತ್ತದೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಓಂ ನಮಃ ಶಿವಾಯ ಮತ್ತು ಜೈ ಶ್ರೀಕೃಷ್ಣ ಎಂದು ಬರೆಯಿರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಂ ನಮಃ ಶಿವಾಯ.